ವೋಟ್ ಹಾಕಿ ಹಾಕಿಸಿ ಗಿಲ್ಲಿಯನ್ನ ಈ ಸೀಸನ್ನ ವಿನ್ನರ್ ಆಗಿ ಮಾಡಿದ್ದಾರೆ. ಮತ್ತು ಅದೇ ದ್ವೇಷ, ಅದೇ ವೈಷಮ್ಯ, ಅದೇ ಮಾತುಗಳು ಈಗ ಮತ್ತೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಾರಂಭ ಆಗ್ತಾ ಇದೆ. ಬಡವರ ಮಕ್ಕಳು ಗೆಲ್ಲಬೇಕು, ಬಡವರ ಮಕ್ಕಳು ಗೆಲ್ಲಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಗಿಲ್ಲಿ ಗೆದ್ಬಿಟ್ಟ. ಗಿಲ್ಲಿ ನಿಜವಾಗ್ಲೂ ಬಡವಾನ? ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Srinivas Vaidya. Bigg Boss season twelve ಅನೇಕ ದಿನಗಳಿಂದ ಅನೇಕ ಜನ, ರಾಜ್ಯದ ಜನ ಎಲ್ಲ ಕಾತುರದಿಂದ ಕಾಯ್ತಾ ಇರತಕ್ಕಂತಹ ಕ್ಷಣ ಈಗ ಸಮಾಪ್ತಿಗೊಂಡಿದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ನ ವಿನ್ನರ್ ಯಾರಾಗ್ತಾರೆ, ಇಷ್ಟು ಹಾರ್ಡ್ ಕಾಂಪಿಟೇಷನ್ ಇದೆ, ಯಾರು ವಿನ್ನರ್ ಆಗ್ತಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಕ್ಬಿಟ್ಟಿದೆ. It's obviously Gilli. Season ಹನ್ನೆರಡರ ಕಪ್ಪನ್ನು ಎತ್ತಿರತಕ್ಕಂತಹ ಗಿಲ್ಲಿ ಈಗ ದೊಡ್ಡ ತನ್ನ ಫ್ಯಾನ್ ಬೇಸನ್ನು ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಅನೇಕ ಜನ ಗಿಲ್ಲಿಯ ಟ್ಯಾಲೆಂಟ್ಗೆ ಮೊರೆ ಹೋಗಿ ವೋಟ್ ಹಾಕಿ ಹಾಕಿಸಿ ಗಿಲ್ಲಿಯನ್ನು ಈ ಸೀಸನ್ನ ವಿನ್ನರ್ ಆಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಬಹಳ ಹಾರ್ಡ್ ಕೋರ್ ಕಾಂಪಿಟೇಷನ್ ಇತ್ತು. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ಫೈನಲಿಸ್ಟ್ಗಳ ಪೈಕಿ Ashwini Gowda ಅವರಿಗೆ, ಗಿಲ್ಲಿಗೆ, ರಕ್ಷಿತಾ ಶೆಟ್ಟಿಗೆ, ಕಾವ್ಯಾಗೆ, ಮ್ಯೂಟೆಂಟ್ ರಘು ಅವರಿಗೆ, ಧನುಷ್ ಗೌಡ ಅವರಿಗೆ, ಆರೂ ಜನಕ್ಕೂ ಕೂಡ ಒಂದು ಒಳ್ಳೆ ಕಾಂಪಿಟೇಷನ್ ಇತ್ತು. ಬಟ್ ಬಹಳ ದೊಡ್ಡ ಪ್ರಮಾಣದ ಚರ್ಚೆಯಲ್ಲಿದ್ದದ್ದು ಮಾತ್ರ ಗಿಲ್ಲಿ ಮತ್ತು Ashwini Gowda. And one more thing, never ever imagine that Ashwini Gowda second runner up ಆಗ್ತಾರೆ ಅಂತ. ಸುದೀಪ್ ಅವರು ಇಬ್ಬರ ಕೈಯನ್ನ ಹಿಡ್ಕೊಂಡಿರ್ತಾರೆ, ಒಂದಂತರೂ ಗಿಲ್ಲಿ ಕೈ ಪಕ್ಕ, ಮತ್ತೊಂದು ಕೈಯಲ್ಲಿ Ashwini Gowda ಅವರ ಕೈಯನ್ನು ಹಿಡ್ಕೊಂಡಿರ್ತಾರೆ ಅನ್ನುವಂತಹ ಆಕಾಂಕ್ಷೆ ಅನೇಕ ಜನರಿಗಿತ್ತು. ಆದರೆ ಆಗಿದ್ದೇ ಬೇರೆ. ಯಾಕೆಂತಂದರೆ ಇನ್ಸ್ಟೆಡ್ ಆಫ್ Ashwini Gowda ಆ ಪ್ಲೇಸಲ್ಲಿ ರಕ್ಷಿತಾ ಶೆಟ್ಟಿ ಬಂದರು. ಓಕೆ ಫೈನ್, ಅದೆಲ್ಲ ನಡೆದು ಹೋದಂತಹ ಘಟನೆ. ಬಿಗ್ ಬಾಸ್ ಮನೆಯಲ್ಲಿ ಏನು ಬೇಕದು ಮಾತಾಡ್ಕೊಂಡು, ಏನು ಬೇಕದು ಅಂದು ಆಡಿ, ಅದಾದ ಮೇಲೆ ಕೊನೇ ಹಂತದಲ್ಲಿ ಮನಸ್ಪೂರ್ವಕವಾಗಿ ನಾನು ಅಂದಿದ್ದೆಲ್ಲ ತಪ್ಪಾಯಿತು, ಹಾಗೆ ಹೀಗೆ ಮನಸ್ಸಲ್ಲಿ ಇಟ್ಕೊಬೇಡಿ, ಹೊಟ್ಟೆಯಲ್ಲಿ ಇಟ್ಕೊಬೇಡಿ, ಅಲ್ಲಿ ಇಟ್ಕೊಬೇಡಿ, ಇಲ್ಲಿ ಇಟ್ಕೊಬೇಡಿ ಅಂತ ಹೇಳಿ ಅದಕ್ಕೊಂದು ಡೆಡ್ಲೈನನ್ನು ಹಾಕಿ ಕೈ ಬಿಟ್ಬಿಟ್ರಲ್ಲ. ಆಯಿತು, ಇವರು ಸರಿ ಹೋಗ್ಬಿಡ್ತಾರೆ, ಇವರು ಇಷ್ಟು ದಿನ ಮಾಡಿದ್ದೆಲ್ಲ ಮುಗಿದು ಹೋಯಿತು, ಇನ್ನು ಅವರು ಫ್ರೆಂಡ್ಸ್ ಆಗಿರ್ತಾರೆ ಅಂತ ಅನ್ಕೊಂಡ್ವಿ. ಆದರೆ ಹೊರಗಡೆ ಬಂದಮೇಲೆ ಮತ್ತೊಂದು ಡ್ರಾಮಾ ಸ್ಟಾರ್ಟ್ ಆಗಿಬಿಡ್ತು. ಮತ್ತು ಅದೇ ದ್ವೇಷ, ಅದೇ ವೈಷಮ್ಯ, ಅದೇ ಮಾತುಗಳು ಈಗ ಮತ್ತೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಾರಂಭ ಆಗ್ತಾ ಇದೆ. ಗಿಲ್ಲಿ ಗೆದ್ಬಿಟ್ಟ. ಗಿಲ್ಲಿ ಗೆದ್ದ ಮೇಲೆ Ashwini Gowda ಅವರಿಗೆ ಕೇಳಿದರು ಮಾಧ್ಯಮದವರು, ಏನು ಮೇಡಮ್ ಏನು ಹೇಳ್ತೀರಿ ಇದಕ್ಕೆ ಅಂತಂದು. Ashwini Gowda ಅವ್ರದ್ದು ತಮ್ಮದೇ ಆದಂಥ ಒಂದು ವ್ಯಾಖ್ಯಾನ ಮಾಡಿದರು. ಬಡವರ ಮಕ್ಕಳು ಗೆಲ್ಲಬೇಕು, ಬಡವರ ಮಕ್ಕಳು ಗೆಲ್ಲಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಗಿಲ್ಲಿ ಗೆದ್ಬಿಟ್ಟ. ಗಿಲ್ಲಿ ನಿಜವಾಗ್ಲೂ ಬಡವಾನ? ಹೇಳ್ರಿ, ಗಿಲ್ಲಿ ನಿಜವಾಗ್ಲೂ ಬಡವಾನ? ಸುಮ್ಮನೆ ಆ ಟ್ಯಾಗ್ ಲೈನ್ ಹಾಕೊಂಡು, ಬಡವರ ಮಗ ಅನ್ನುವಂತಹ ಟ್ಯಾಗ್ ಲೈನ್ ಹಾಕೊಂಡು, ಬಡವರ ಮಕ್ಕಳು ಗೆಲ್ಲಬೇಕು, ಬಡವರ ಮಕ್ಕಳು ಬೆಳಿಬೇಕು ಅನ್ನುವಂತಹ ಒಂದು ಟ್ಯಾಗ್ ಲೈನ್ ಹಾಕೊಂಡು ಗಿಲ್ಲಿ ಆಟ ಆಡ್ದ, ಗೆದ್ದ. ಅದಾದಮೇಲೆ Ashwini Gowda ಇನ್ನೊಂದು ಮಾತು ಹೇಳಿದರು, ನಾನೇ ವಿನ್ನರ್. ಯಾವಾಗ ಅಂತಂದರೆ, ಯಾವ ಈ ವೋಟರ್ಗಳು ಸಂಖ್ಯೆ, ಈ ವೋಟಿಂಗ್ ಸಂಖ್ಯೆಗಳು ಏನಿದೆ ನನ್ನ ಮಾಹಿತಿಗೆ ಬಂದಂತಹ ಪ್ರಕಾರ ಅದು ಏನಾದರೂ ಅಫಿಷಿಯಲ್ ಆಗಿ ಬಹಿರಂಗವಾದರೆ ನಾನೇ ವಿನ್ ಆಗೋದು, ನಾನೇ ವಿನ್ನರು ಅನ್ನುವಂತಹ ಮಾತನ್ನು Ashwini Gowda ಅವರು ಹೇಳಿದರು.
ಅಷ್ಟಾದ ಮೇಲೆ ಕಿಚ್ಚ ಸುದೀಪ್ ಅವರು ಈ ಬಾರಿ ಆದರೂ ಮಹಿಳೆಯ ಕೈಯನ್ನ ಎತ್ತಿ ನೀವೇ ಬಿಗ್ ಬಾಸ್ ವಿನ್ನರ್ ಅಂತಾರೆ ಅಂತ ಅನ್ಕೊಂಡಿದ್ದೆ, ಆದರೆ ಅವರು ಅದನ್ನು ಮಾಡಲಿಲ್ಲ ಅಂತ. ಸುದೀಪ್ ಅವ್ರು ಯಾಕೆ ಮಾಡ್ತಾರೆ ತಾಯಿ ಅದನ್ನು? ಜನಗಳು ಓಟು, ಜನಗಳು ಎಷ್ಟು ಓಟ್ ಹಾಕಿರ್ತಾರೆ, ಯಾರಿಗೂ ಓಟ್ ಹಾಕಿರ್ತಾರೆ, ಎಷ್ಟು ಓಟು ಬಿದ್ದಿರುತ್ತೆ, ಅದರ ಮೇಲಲ್ವಾ ಸೋಲು ಗೆಲುವಿನ ನಿರ್ಧಾರ ಆಗೋದು. ಸೋಲು ಗೆಲುವಿನ ನಿರ್ಧಾರವನ್ನು ಸುದೀಪ್ ಅವರು ಮಾಡೋಕ್ಕಾಗತ್ತಾ, ಅಥವಾ ನೀವು ಮಾಡೋಕ್ಕಾಗತ್ತಾ, ನಾನು ಮಾಡೋಕ್ಕಾಗತ್ತಾ, ಅಥವಾ ಬೇರೆಯವ್ರು ಮಾಡೋಕ್ಕಾಗತ್ತಾ? ಇಲ್ಲ. ಜನ ಏನು ಓಟ್ ಹಾಕಿರ್ತಾರೆ ಆನ್ that base, ಆ ಬೇಸ್ ಮೇಲಲ್ವಾ ಸೋಲು ಗೆಲುವಿನ ನಿರ್ಧಾರ ಆಗೋದು. ಹಾಗೆ ಗಿಲ್ಲಿಗೆ ಒಂದಷ್ಟು ಕೋಟಿ ಓಟ್ಗಳು ಬಂದಿದೆ. ಆದರೆ Ashwini Gowda ಅವರ ಮಾತಿನ ದಾಟಿ ಹೆಂಗಿತ್ತು ಅಂತಂದರೆ, ವೋಟರ್ಗಳ ಸಂಖ್ಯೆ ಅಥವಾ ವೋಟಿಂಗ್ ಸಂಖ್ಯೆಗಳು ಏನಿದೆ ಅದು ಬಹಿರಂಗಪಡಿಸಿದರೆ ನಾನೇ ವಿನ್ನರ್ ಆಗುತ್ತಿದ್ದೆ ಅನ್ನುವಂಥ ಮಾತನ್ನು ಆಡ್ತಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಅನ್ನುವಂತಹ ಸ್ಟ್ರಾಟಜಿಯನ್ನು ಪ್ರಾಪಗಂಡ ಇಟ್ಕೊಂಡು ಗಿಲ್ಲಿ ಆಟ ಆಡ್ದ ಅಂತ. What ever, ಅದು ಏನೇ ಇರಲಿ, ಬಿಗ್ ಬಾಸ್ ಅನ್ನುವಂತಹ ಒಂದು ದೊಡ್ಡ ಎಂಟರ್ಟೈನಿಂಗ್ ಸೋರ್ಸಲ್ಲಿ, ಒಂದು ದೊಡ್ಡ ಎಂಟರ್ಟೈನಿಂಗ್ ಅರಮನೆಯಲ್ಲಿ ಯಾರು ಎಂಟರ್ಟೈನ್ ಮಾಡ್ತಾರೋ ಅವ್ರು ವಿನ್ನರ್ ಆಗ್ತಾರೆ. ನೀವು ಮಾಡಿದ್ದೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಜಗಳ ಆಡಿದಿರಿ, ಟಾಸ್ಕ್ ಮಾಡಿದಿರಿ, ಆಯಿತಾ, ಒಳ್ಳೆಯ ರೀತಿಯಿಂದ ಮಾತಾಡಿದಿರಿ ಕೆಲವೊಂದು ಸಲ, ಕೆಲವೊಂದು ಸಲ ಮಾತಾಡಿಲ್ಲ, ಫೈನ್. ನೀವು ಎಲ್ಲ ರೀತಿಯಿಂದ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀರಿ, ನಿಮಗೂ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ, ನಿಮ್ಮನ್ನು ಇಷ್ಟಪಡುವಂತಹ ಜನಗಳು ಹೊರಗಡೆ ಇದ್ದಾರೆ. ಆಸ್ the same thing, ಅದೇ ಥರ ಗಿಲ್ಲಿಯನ್ನು ಕೂಡ ಇಷ್ಟಪಡುವಂತಹ, ಗಿಲ್ಲಿಯ ಸೆನ್ಸ್ ಆಫ್ ಹ್ಯೂಮರ್, ಗಿಲ್ಲಿಯ ಕಾಮಿಡಿ, ಗಿಲ್ಲಿಯ ಪಂಚಿಂಗ್ ಡೈಲಾಗ್, ಅವನ ಮಾತುಗಳು, ಅವನ ಟಾಸ್ಕ್ ನಿಭಾಯಿಸಿದಂತಹ ರೀತಿ ಎಲ್ಲವನ್ನೂ ಇಷ್ಟಪಡುವಂತಹ ಜನಗಳು ಕೂಡ ಹೊರಗಡೆ ಇದ್ದಾರೆ. ಅವ್ರು ಗಿಲ್ಲಿಯನ್ನು ಇಷ್ಟಪಟ್ಟು ವೋಟ್ ಹಾಕಿ ಗೆಲ್ಲಿಸಿದ್ದಾರೆ. ಇದರಲ್ಲಿ ತಪ್ಪೇನಿದೆ? ಆದ್ದರಿಂದ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲವನ್ನೂ ಮರ್ತು ಬಿಟ್ಟೆ ಅಂತ ಹೇಳ್ಕೊಂಡಂಥ ಅಶ್ವಿನಿ ಹೊರಗಡೆ ಬಂದ ಮೇಲೆ ಹಿಂಗೆ ಉಲ್ಟಾ ಹೊಡಿತಾ ಇರೋದು ಯಾಕೆ? ಯಾಕೆ Ashwini Gowda ಅವರು ಹಿಂಗೆ ಮಾತಾಡ್ತಿದ್ದಾರೆ? ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಆದರೆ ಈಗ ಗಿಲ್ಲಿ ಮೇಲೆ ಒಂದು ಹಂತದಲ್ಲಿ ಕೆಂಡ ಕಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವನು ಬಡವರ ಮಗನ, ನಿಜವಾಗ್ಲೂ ಅವನು ಬಡವರ ಮಗನ, ಬಡವರ ಮಕ್ಕಳು ಬೆಳಿಬೇಕು ಗೆಲ್ಲಬೇಕು ಅಂತೇನೋ ಪ್ರೊಪಗಂಡ ಮಾಡ್ಕೊಂಡು ಅದೇನೋ ಒಂದು ಇಟ್ಕೊಂಡು ಆಟ ಆಡ್ಬಿಟ್ರೆ ಅದಲ್ಲ. ನಿಜವಾಗ್ಲೂ ಆ್ಯಕ್ಚುಲಿ ಬಡವರ, ಇದೇ Ashwini Gowda ಹೇಳಿದ್ದು, ನಿಜವಾಗ್ಲೂ ಆ್ಯಕ್ಚುಲಿ ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳು ಗೆಲ್ಲಬೇಕು. ಆದರೆ ಗಿಲ್ಲಿ ಬಡವನ ಅನ್ನುವಂತಹ ಪ್ರಶ್ನೆ ಮಾಡಿದ್ದಾರೆ. ಗಿಲ್ಲಿ ಬಡವನ ಅಂತ ಗೊತ್ತಿಲ್ಲ. ಈ ಕಡೆ ಗಿಲ್ಲಿ Ashwini Gowda ಅವರ ಮಾತುಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ. ಏನೋ ಯಾವುದೋ ಒಂದು ಮನಸ್ಥಿತಿಯಲ್ಲಿ ಆ ಮಾತು ಹೇಳಿರ್ತಾರೆ, ನಾನು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದಾದಮೇಲೆ ಬಡವರ ಮಕ್ಕಳು ಬೆಳಿ ಬೆಳಿಬೇಕು ಬೆಳಿಬಾರ್ದು ಅದ್ರ ಅದು ಬಿಟ್ಬಿಡಿ. ಶ್ರೀಮಂತ ಯಾರು ಬನೀನ್ ಹಾಕಲ್ವಾ, ನೈಟ್ ಪ್ಯಾಂಟ್ ಹಾಕಲ್ವಾ, ಬಡವರು ಯಾರು ಬನೀನ್ ಹಾಕಲ್ವಾ, ನೈಟ್ ಪ್ಯಾಂಟ್ ಹಾಕಲ್ವಾ? ಈ ಈ ಈ ರೀತಿಯಾಗಿ ಗಿಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿ ಸಮಜಾಯಿಸಿದ್ದಾರೆ. ಇನ್ಫ್ಯಾಕ್ಟ್ ಬೇರೆ ಯಾವ ಸ್ಟೇಟ್ಮೆಂಟ್ಸ್ಗಳನ್ನು ಕೂಡ ಹಚ್ಚಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಗಿಲ್ಲಿ ರೈಟ್ now ಇಲ್ಲ. ಯಾಕಂದರೆ ಗಿಲ್ಲಿಗೆ ತಂದೆ ಆದಂತಹ ಒಂದು ದೊಡ್ಡ ಫ್ಯಾನ್ ಬೇಸ್ ಸೃಷ್ಟಿಯಾಗ್ಬಿಟ್ಟಿದೆ. ಫ್ಯಾನ್ಗಳನ್ನು ನೋಡುವಂತಹ, ಫ್ಯಾನ್ಗಳೊಟ್ಟಿಗೆ ಕಾಲ ಕಳೆಯುವಂತಹ, ಫ್ಯಾಮಿಲಿ ಜೊತೆಗೆ ಕಾಲ ಕಳೆಯುವಂತಹ, ಅಥವಾ ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಆಗುವಂತಹ ಏನೋ ಕೆಲಸದಲ್ಲಿ ಗಿಲ್ಲಿ ಇದ್ದಾರೆ ಅಂತ ಕಾಣಿಸುತ್ತೆ. ಸೊ ಟೂ ಮಚ್ ಗಿಲ್ಲಿ ಇದ್ರ ಇದ್ರ ಬಗ್ಗೆ ಅಥವಾ ಬೇರೆಯವರ ಸ್ಟೇಟ್ಮೆಂಟ್ಗಳ ಬಗ್ಗೆ ರಿಯಾಕ್ಟ್ ಆಗಿಲ್ಲ ಅಂತ ಅನಿಸುತ್ತೆ. But whatever, Ashwini Gowda ಅವರು ಚೆನ್ನಾಗಿ ಆಡಿದ್ದಾರೆ, ಗಿಲ್ಲಿನೂ ಚೆನ್ನಾಗಿ ಆಡಿದ್ದಾನೆ, ರಕ್ಷಿತಾ ಶೆಟ್ಟಿನೂ ಚೆನ್ನಾಗಿ ಆಡಿದ್ದಾರೆ, ರಘು ಅವರು ಚೆನ್ನಾಗಿ ಆಡಿದ್ದಾರೆ, ಧನುಷ್ ಗೌಡ ಚೆನ್ನಾಗಿ ಆಡಿದ್ದಾರೆ, ಕಾವ್ಯ ಚೆನ್ನಾಗಿ ಆಡಿದ್ದಾರೆ. ಎಲ್ಲ ಚೆನ್ನಾಗಿ ಆಡಿರೋದ ಕಾರಣಕ್ಕೇನೆ ಅಷ್ಟು ಜನರ ಪೈಕಿ ಅಷ್ಟು ದಿನಗಳನ್ನು ದಾಟಿ ಕರ್ನಾಟಕ ಜನತೆ ನಿಮ್ಮನ್ನು ಆ ಫೈನಲ್ ಹಂತದ ತನಕ ತಂದಿದೆ. Please do remember that. ಏನಾಗ್ತಿತ್ತು, ಫಸ್ಟ್ ಪ್ರೈಸ್ ಬಂದಿದ್ದರೆ Ashwini Gowda ಅವರಿಗೆ ಒಂದು ಐವತ್ತು ಲಕ್ಷ ಬರೋದು. ಐವತ್ತು ಲಕ್ಷ ಅಶ್ವಿನಿ ಗೌಡ್ರಿಗೆ ಮ್ಯಾಟ್ರಾ? ಎಷ್ಟೆಲ್ಲ ಮನೆ ಬಾಡಿಗೆ ಕೊಟ್ಟಿದ್ದಾರೆ, ಎಷ್ಟೆಲ್ಲ ಮನೆ ಇದು ಮಾಡಿದ್ದಾರೆ. ವಿನ್ನರ್ ಅನ್ನೋ ಪಟ್ಟ ಸರಿ ಬೇಡ, ವಿನ್ನರ್ ಅನ್ನೋ ಪಟ್ಟ ಏನು ಕರ್ನಾಟಕದ ಎಲ್ಲ ಜನರು, ಕರ್ನಾಟಕದಲ್ಲಿರ್ತಕ್ಕಂತಹ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಎಲ್ಲ ಜನರು ಬಿಗ್ ಬಾಸ್ ನೋಡ್ತಾರಾ? ಅಥವಾ ಎಲ್ಲ ಜನರು ಗಿಲ್ಲಿನೇ ಇಷ್ಟಪಡ್ತಾರಾ? ಅಥವಾ ಎಲ್ಲರೂ ಗಿಲ್ಲಿಗೆ ಓಟ್ ಹಾಕಿದ್ರೆ? ಇಲ್ವಲ್ಲ, ನಿಮಗೂ ಓಟ್ ಹಾಕಿದವ್ರು ಇರ್ತಾರೆ, ನಿಮ್ಮನ್ನು ಇಷ್ಟಪಡೋರು ಇರ್ತಾರೆ. ಆದ್ದರಿಂದ they consider as you are the winner, ನೀವೇ ವಿನ್ನರ್ ಅಂತ ಅವ್ರು ಕನ್ಸಿಡರ್ ಮಾಡ್ತಾರೆ ನಿಮ್ಮ ಅಭಿಮಾನಿಗಳು. ಅದನ್ನು ಅರ್ಥ ಮಾಡ್ಕೊಳ್ಳಿ ಸಾಕು. ಅದನ್ನು ಬಿಟ್ಟು ಶೋನ ದೂರೋದು, ನಾನೇ ವಿನ್ನರ್ ಆಗಿಬಿಡ್ತಿದ್ದೆ ಅನ್ನೋದು, ನಾನೇ ಇದು ಆಗ್ಬಿಡ್ತಿದ್ದೆ ಅನ್ನೋದು, ಹ್ಞೂ ಒಂದ್ಸಲಿ ಕ್ರಿಕೆಟ್ ಮ್ಯಾಚಲ್ಲಿ ಅಂಪೈರ್ ಔಟ್ ಅಂತ ಕೊಟ್ಟರೆ ಔಟೇ. ಥರ್ಡ್ ಅಂಪೈರ್ ಆಪ್ಷನ್ ಇರುತ್ತೆ. If suppose ಅದು ಆಪ್ಷನ್ ಇಲ್ಲ ಅಂತಂದರೆ ಅಂಪೈರ್ ಏನು ಡಿಸಿಷನ್ ಕೊಡ್ತಾರೆ, that's final decision, you have to respect that. ಜನ ಕೊಟ್ಟಿರುವಂತಹ ಡಿಸಿಷನ್. ಎಲೆಕ್ಷನಲ್ಲಿ ವೋಟಿಂಗ್ ಬರುತ್ತೆ, ರಿಸಲ್ಟ್ಸ್ ಬರುತ್ತೆ. ಅದು ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ಯಾರು ವಿನ್ ಆಗಿರ್ತಾರೋ ಅವ್ರು ವಿನ್ನರಪ್ಪ, ಅಷ್ಟೇ, ಫಿನಿಶ್. ಮತ್ತು ಅದರ ಮೇಲೆ ಬೇರೆ ಚರ್ಚೆ ಆಗುವಂಗಿಲ್ಲ, ಮುಗ್ದೋಯ್ತು ಶೋ, ಫಿನಿಶ್. ಸೊ ಅದರಿಂದ Ashwini Gowda ಅವರು ಹೊರಗಡೆ ಬಂದು ಈ ರೀತಿ ಮಾತಾಡ್ತಿದ್ದಾರೆ. ಇದಕ್ಕೊಂದು ಕಡೆ ಗಿಲ್ಲಿ ಫ್ಯಾನ್ಸು ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಹಾಗೆಲ್ಲ ಆಗೋದು ಬೇಡ. ಅವನು ಬಡವನೋ ಶ್ರೀಮಂತನೋ ಗೊತ್ತಿಲ್ಲ, what ever entertainment ಅಂದರೂ ಕೊಟ್ಟಿದ್ದಾನೆ, ಜನಗಳ ಮನಸ್ಸು ಗೆದ್ದಿದ್ದಾನೆ, ಶೋನು ಗೆದ್ದಿದ್ದಾನೆ. ಅದರಿಂದ ಈಗ ಸದ್ಯಕ್ಕೆ ಎಲ್ಲವೂ ಕೂಡ ಮುಕ್ತಾಯಗೊಂಡಿದೆ. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.